ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಹನುಮಂತನು ಲಂಕೆಯಲ್ಲಿರುವ ದುರ್ಗಗಳು, ಹೆಬ್ಬಾಗಿಲುಗಳು, ಸೇನಾ ವಿಭಾಗಗಳು ಮುಂತಾದವನ್ನು ವರ್ಣಿಸಿ ಹೇಳಿದುದು, ಸೈನಿಕರು ಪ್ರಯಾಣಕ್ಕೆ ಸಿದ್ಧರಾಗಲು ಆಜ್ಞಾಪಿಸುವಂತೆ ಶ್ರೀರಾಮನನ್ನು ಪ್ರಾರ್ಥಿಸಿದುದು ಎಂಬ ಮೂರನೆಯ ಸರ್ಗಕ್ಕೆ ಸ್ವಾಗತ. ಸುಗ್ರೀವಸ್ಯ ವಚಶ್ರುತ್ವ ಹೇತುಮತ್ಪರಮಾರ್ಥವತ್ ಪ್ರತಿಜಗ್ರಾಹ ಕಾಕುಸ್ಥೋ ಹನುಮ ಹನುಮಂತ ಮಥಾಬ್ರವೀತ್. ಸುಗ್ರೀವನ ಯುಕ್ತಿಯುಕ್ತವಾದ ಮತ್ತು ಒಳ್ಳೆಯ ಅಭಿಪ್ರಾಯದಿಂದ ಕೂಡಿದ ಮಾತನ್ನು ಶ್ರೀರಾಮನು ಅಂಗೀಕರಿಸಿ ಹನುಮಂತನಿಗೆ ಹೀಗೆ ಹೇಳಿದನು. ತಪಸಾ ಸೇತುಬಂಧೇನ ಸಾಗರ ಸಾಗರೋಚ್ಛೋಷಣೇನವಾ ಸರ್ವಥಾಪಿ ಸುಸಮರ್ಥೋ ಸುಸಮರ್ಥೋಸ್ಮಿ ಸಾಗರಸ್ಯಾಸ್ಯ ಲಂಘನೆ. ಹನುಮಂತ, ನಾನು ತಪಃ ಪ್ರಭಾವದಿಂದಾಗಲಿ, ಬಾಣಗಳಿಂದಲೇ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟುವುದರಿಂದಾಗಲಿ, ಬಾಣ ಪ್ರಯೋಗದಿಂದ ಸಮುದ್ರವನ್ನು ಬತ್ತಿಸುವುದರಿಂದಾಗಲಿ ಹೇಗೋ ಈ ಸಾಗರವನ್ನು ದಾಟಲು ಸರ್ವ ಪ್ರಕಾರದಿಂದಲೂ ಸಮರ್ಥನಾಗಿದ್ದೇನೆ. ಈ ವಿಷಯದಲ್ಲಿ ನನಗೆ ಯಾವ ಚಿಂತೆಯೂ ಇಲ್ಲ. ದುರ್ಗಮವಾಗಿರುವ ಲಂಕೆಯಲ್ಲಿ ಎಷ್ಟು ದುರ್ಗಗಳಿವೆ ಎಂಬುದನ್ನು ಹೇಳು. ನನ್ನ ಕಣ್ಣಿಗೆ ಕಟ್ಟುವಂತೆ ನೀನು ಎಲ್ಲವನ್ನೂ ನನಗೆ ಹೇಳಬೇಕು. ಅದನ್ನು ತಿಳಿದುಕೊಳ್ಳಲು ನಾನು ಅಪೇಕ್ಷಿಸುತ್ತೇನೆ. ನೀನು ನನಗೆ ರಾವಣನ ಸೇನೆಯ ಪರಿಮಾಣವೆಷ್ಟೆಂಬುದನ್ನು ಹೇಳಬೇಕು. ಪಟ್ಟಣದ ಮಹಾದ್ವಾರಗಳನ್ನು ಅಭೇದ್ಯವನ್ನಾಗಿ ಮಾಡಲು ಅವರು ಉಪಯೋಗಿಸಿರುವ ಸಾಧನ ಸಂಪತ್ತುಗಳು, ಲಂಕೆಯನ್ನು ರಕ್ಷಿಸಲು ಅವರು ಕೈಗೊಂಡಿರುವ ಉಪಾಯ, ರಾಕ್ಷಸರ ಭವನಗಳು, ಈ ಎಲ್ಲವನ್ನು ನೀನು ಅಲ್ಲಿ ಯಥಾವತ್ತಾಗಿ ಯಾವ ನಿರ್ಬಂಧವೂ ಇಲ್ಲದೆ ನೋಡಿರುವೆ. ಆದುದರಿಂದ ಈ ಎಲ್ಲವನ್ನು ನೀನು ಯಥಾವತ್ತಾಗಿ ವರ್ಣಿಸಿ ಹೇಳು. ನೀನು ಸರ್ವಥಾ ಅತ್ಯಂತ ಕುಶಲನಾಗಿರುವೆ. ಆದುದರಿಂದ ನೀನು ಇವೆಲ್ಲವನ್ನು ಯಥಾವತ್ತಾಗಿ ಹೇಳಬಲ್ಲೆ. ವಾಕ್ಯ ವಿಶಾರದನಾದ ವಾಯುಪುತ್ರನಾದ ಹನುಮಂತನು ಈ ಮಾತನ್ನು ಕೇಳಿ ಶ್ರೀರಾಮನಿಗೆ ಹೇಳಿದನು. ರಾಮಭದ್ರ, ಲಂಕೆಯಲ್ಲಿನ ದುರ್ಗಗಳನ್ನು ಯಾವ ವಿಧಾನದಿಂದ ನಿರ್ಮಿಸಿದ್ದಾರೆ, ಯಾವ ರೀತಿಯಲ್ಲಿ ಲಂಕಾ ಪಟ್ಟಣದ ರಕ್ಷಣಾ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಆ ಪಟ್ಟಣವು ಸೈನಿಕರಿಂದ ಹೇಗೆ ಸುರಕ್ಷಿತವಾಗಿದೆ, ರಾವಣನ ತೇಜಸ್ಸಿನಿಂದ ಪ್ರಭಾವಿತರಾಗಿರುವ ರಾಕ್ಷಸರು ಅವನಲ್ಲಿ ಎಂತಹ ಸ್ನೇಹಭಾವವನ್ನು ಹೊಂದಿದ್ದಾರೆ, ಲಂಕೆಯು ಎಷ್ಟು ಸಮೃದ್ಧಿಯಿಂದ ಕೂಡಿದೆ, ಅಲ್ಲಿ ಎಷ್ಟು ಪದಾತಿ ಸೈನಿಕರಿದ್ದಾರೆ, ಎಷ್ಟು ವಾಹನಗಳು ಅಲ್ಲಿವೆ, ಈ ಎಲ್ಲವನ್ನು ವಿಶದವಾಗಿ ಹೇಳುತ್ತೇನೆ. ಹೀಗೆ ಹೇಳಿ ಹನುಮಂತನು ಲಂಕೆಯ ಆಂತರಿಕ ವಿಷಯವನ್ನು ಯಥಾವತ್ತಾಗಿ ಹೇಳತೊಡಗಿದನು. ಪ್ರಭುವೇ ರಾಮಚಂದ್ರ, ಲಂಕಾ ಪಟ್ಟಣವು ಹರ್ಷ ಆಮೋದ ಪ್ರಮೋದಗಳಿಂದ ಪೂರ್ಣವಾಗಿದೆ. ವಿಶಾಲವಾಗಿರುವ ಅದು ಮದಿಸಿದ ಸೇ ಆನೆಗಳಿಂದ ವ್ಯಾಪ್ತವಾಗಿದೆ. ಅಸಂಖ್ಯಾತವಾದ ರಥಗಳಿಂದ ತುಂಬಿ ಹೋಗಿದೆ. ರಾಕ್ಷಸರು ಆ ಪಟ್ಟಣದಲ್ಲಿ ವಾಸ ಮಾಡುತ್ತಿದ್ದಾರೆ. ಆ ಪಟ್ಟಣಕ್ಕೆ ನಾಲ್ಕು ಮಹಾದ್ವಾರಗಳಿವೆ. ಅವು ಎತ್ತರವಾಗಿಯೂ ಅಗಲವಾಗಿಯೂ ಇವೆ. ಅವುಗಳಿಗೆ ದೃಢವಾಗಿಯೂ ಭದ್ರವಾಗಿಯೂ ಇರುವ ಬಾಗಿಲುಗಳಿವೆ. ಆ ಬಾಗಿಲುಗಳಿಗೆ ದೊಡ್ಡ ದೊಡ್ಡ ಲಾಳ ಮುಂಡಿಗೆಗಳಿವೆ. ಆ ಮಹಾದ್ವಾರಗಳ ಮೇಲೆ ವಿಶಾಲವಾದ ಮತ್ತು ಪ್ರಬಲವಾದ ಯಂತ್ರಗಳಿವೆ. ಆ ಯಂತ್ರಗಳು ಕಲ್ಲು ಗುಂಡುಗಳನ್ನು, ಬಾಣಗಳನ್ನು ಹೊರಗಿನಿಂದ ಮುತ್ತಿಗೆ ಹಾಕಲು ಬರುವ ಶತ್ರು ಸೈನ್ಯದ ಮೇಲೆ ಸುರಿಸಿ ಅದನ್ನು ಹಿಮ್ಮೆಟ್ಟುವಂತೆ ಮಾಡಬಲ್ಲವು. ಕಬ್ಬಿಣದಿಂದ ಮಾಡಿದ ಅತ್ಯಂತ ತೀಕ್ಷ್ಣವಾಗಿರುವ ಭಯಂಕರವಾದ ಮತ್ತು ಸಜ್ಜುಗೊಳಿಸಿದ ವೀರರಾದ ರಾಕ್ಷಸರು ತಯಾರಿಸಿದ ನೂರಾರು ಶತಗ್ನಿಗಳೆಂಬ ಆಯುಧ ವಿಶೇಷಗಳನ್ನು ಮಹಾದ್ವಾರಗಳಲ್ಲಿ ಇಟ್ಟಿದ್ದಾರೆ. ಅವು ಅತಿ ತೀಕ್ಷ್ಣವಾಗಿಯೂ ಭಯಂಕರವಾಗಿಯೂ ಚೆನ್ನಾಗಿ ಪರೀಕ್ಷಿಸಲ್ಪಟ್ಟುದಾಗಿಯೂ ಇವೆ. ಲಂಕಾಪಟ್ಟಣದ ನಾಲ್ಕು ಕಡೆಗಳಲ್ಲಿಯೂ ಎತ್ತರವಾದ, ದಾಟಿಕೊಂಡು ಬರಲು ಅಸಾಧ್ಯವಾದ ಸುವರ್ಣಮಯವಾದ ಪ್ರಾಕಾರಗಳಿವೆ. ಅವುಗಳು ಮಣಿ, ವೈಢೂರ್ಯ, ಹವಳ, ಮುತ್ತುಗಳಿಂದ ಸಮಲಂಕೃತವಾಗಿವೆ. ಆ ಪ್ರಾಕಾರಗಳ ಸುತ್ತಲೂ ಶೀತಲವಾದ ನೀರುಳ್ಳ, ಶತ್ರುಗಳಿಗೆ ಅಮಂಗಲಕರವಾದ ಅತ್ಯಂತ ಆಳವಾಗಿರುವ ಮೊಸಳೆಗಳಿಂದಲೂ ಮೀನುಗಳಿಂದಲೂ ತುಂಬಿರುವ ಭಯಂಕರವಾದ ಕಂದಕಗಳಿವೆ. ನಾಲ್ಕು ಮಹಾದ್ವಾರಗಳ ಸಮೀಪದಲ್ಲಿರುವ ಕಂದಕಗಳ ಮಧ್ಯದಲ್ಲಿ ಅತ್ಯಂತ ವಿಶಾಲವಾದ ಯಂತ್ರಗಳಿಂದ ಯುಕ್ತವಾದ ಮರದ ಸೇತುವೆಗಳಿವೆ. ಮಹಾದ್ವಾರಗಳ ಸಮೀಪದಲ್ಲಿಯೇ ಸೈನಿಕರು ವಾಸ ಮಾಡುವ ಮನೆಗಳ ಸಾಲುಗಳಿವೆ. ಶತ್ರು ಸೈನ್ಯವೇನಾದರೂ ಲಂಕಾಪಟ್ಟಣವನ್ನು ಆಕ್ರಮಿಸಲು ಬಂದರೆ ಯಂತ್ರಗಳ ಮೂಲಕವಾಗಿ ಆ ಮರದ ಸೇತುವೆಗಳೇ ಪಟ್ಟಣವನ್ನು ರಕ್ಷಿಸುತ್ತವೆ. ಅವುಗಳಲ್ಲಿರುವ ಯಂತ್ರಗಳಿಂದ ಕಂದಕದ ಸುತ್ತಲೂ ಕಲ್ಲು ಗುಂಡುಗಳ ಮಳೆಗರೆಯುತ್ತಾರೆ. ಆ ಮರದ ಸೇತುವೆಗಳಲ್ಲಿ ಒಂದು ಸೇತುವೆಯು ಅತ್ಯಂತ ಬಲಿಷ್ಠವಾಗಿಯೂ ಸುದೃಢವಾಗಿಯೂ ಇದೆ. ಅದರ ಮೇಲೆ ಎಷ್ಟೇ ಭಾರ ಬಿದ್ದರೂ ಅಲ್ಲಾಡುವುದಿಲ್ಲ. ಸುವರ್ಣಮಯವಾದ ಸ್ತಂಭಗಳಿಂದಲೂ ಮತ್ತು ವೇದಿಕೆಗಳಿಂದಲೂ ಅದು ಶೋಭಿತವಾಗಿದೆ. ರಾವಣನು ಯುದ್ಧದಲ್ಲಿ ಉತ್ಸಾಹಿಯಾದರೂ ಯಾವಾಗಲೂ ಕ್ಷೋಭೆಗೊಳ್ಳುವವನಲ್ಲ. ಸ್ವಸ್ಥನಾಗಿಯೂ ಧೀರನಾಗಿಯೂ ಇರತಕ್ಕವನು. ಸೈನ್ಯಗಳನ್ನು ನೋಡಿಕೊಳ್ಳುವುದರಲ್ಲಿ ಅವನು ಜಾಗರೂಕನು, ಮೈ ಮರೆಯುವವನಲ್ಲ. ಲಂಕೆಯನ್ನು ಆಕ್ರಮಿಸಲು ಯಾವ ಅವಲಂಬನೆಯೂ ಶತ್ರುಗಳಿಗೆ ಸಿಕ್ಕುವುದಿಲ್ಲ. ಅದು ದೇವತೆಗಳಿಗೂ ದುರ್ಗಮವಾದ ಪಟ್ಟಣವಾಗಿದೆ, ಅತ್ಯಂತ ಭಯಂಕರವಾಗಿದೆ. ಅದರ ಸುತ್ತಲೂ ನದಿಗೆ ಸಂಬಂಧಿಸಿದಂತೆ, ಪರ್ವತಕ್ಕೆ ಸಂಬಂಧಿಸಿದಂತೆ, ಅರಣ್ಯಕ್ಕೆ ಸಂಬಂಧಿಸಿದಂತೆ ಮತ್ತು ಕೃತ್ರಿಮವಾಗಿರುವ ನಾಲ್ಕು ಬಗೆಯ ದುರ್ಗಗಳಿವೆ.
ಆ ಪಟ್ಟಣವು ಬಹಳ ದೂರದವರೆಗೂ ಹರಡಿಕೊಂಡಿರುವ ಸಮುದ್ರದ ದಕ್ಷಿಣ ತೀರದಲ್ಲಿದೆ. ಅಲ್ಲಿಗೆ ಹೋಗಲು ನೌಕಾ ಮಾರ್ಗವೂ ಇಲ್ಲ. ಆದುದರಿಂದ ಅಲ್ಲಿಗೆ ವಾರ್ತಾ ಸಂಚಾರವೂ ಇರುವುದಿಲ್ಲ. ಆ ದುರ್ಗಮವಾದ ಲಂಕಾ ಪಟ್ಟಣವು ತ್ರಿಕೂಟ ಪರ್ವತದ ಶಿಖರದಲ್ಲಿದೆ. ದೇವತೆಗಳ ಪಟ್ಟಣದಂತೆಯೇ ಸುಂದರವಾಗಿದೆ. ಆನೆ ಕುದುರೆಗಳಿಂದ ಸಮೃದ್ಧವಾಗಿರುವ ಆ ಪಟ್ಟಣವು ಅತ್ಯಂತ ದುರ್ಜಯವಾಗಿದೆ. ದುರಾತ್ಮನಾದ ರಾವಣನ ಲಂಕಾ ಪಟ್ಟಣವನ್ನು ಕಂದಕಗಳು, ಶತಗ್ನಿಗಳು, ವಿಧ ವಿಧವಾದ ಯಂತ್ರಗಳು ಶೋಭಾಯಮಾನಗೊಳಿಸುತ್ತಿವೆ. ಲಂಕಾ ಪಟ್ಟಣದ ಪೂರ್ವ ದಿಕ್ಕಿನ ಬಾಗಿಲಿನಲ್ಲಿ ಶೂಲಪಾಣಿಗಳಾದ ಮತ್ತು ಎದುರಿಸಲು ಅಸಾಧ್ಯರಾದ ಹತ್ತು ಸಾವಿರ ರಾಕ್ಷಸ ಯೋಧರಿದ್ದಾರೆ. ಅವರೆಲ್ಲರೂ ಕತ್ತಿಗಳಿಂದ ಯುದ್ಧ ಮಾಡುವವರು. ಲಂಕೆಯ ದಕ್ಷಿಣ ದಿಕ್ಕಿನ ಮಹಾದ್ವಾರದಲ್ಲಿ ಚತುರಂಗ ಬಲ ಸಮೇತರಾಗಿ ಒಂದು ಲಕ್ಷ ರಾಕ್ಷಸ ಯೋಧರಿದ್ದಾರೆ. ಅವರೆಲ್ಲರೂ ಯೋಧ ಶ್ರೇಷ್ಠರೆಂದು ಪರಿಗಣಿತರಾಗಿದ್ದಾರೆ. ಲಂಕೆಯ ಪಶ್ಚಿಮ ಮಹಾದ್ವಾರದಲ್ಲಿ ಕತ್ತಿ ಮತ್ತು ಗುರಾಣಿಗಳನ್ನು ಹಿಡಿದಿರುವ ಹತ್ತು ಲಕ್ಷ ರಾಕ್ಷಸ ಯೋಧರಿದ್ದಾರೆ. ಅವರೆಲ್ಲರೂ ಸಕಲ ವಿಧವಾದ ಅಸ್ತ್ರಗಳಲ್ಲಿಯೂ ಪರಿಣತರು. ಲಂಕೆಯ ಉತ್ತರ ದಿಕ್ಕಿನ ಮಹಾದ್ವಾರದಲ್ಲಿ ಹತ್ತು ಕೋಟಿ ರಾಕ್ಷಸ ಯೋಧರಿದ್ದಾರೆ. ಅವರಲ್ಲಿ ಕೆಲವರು ರಥ ಸೈನಿಕರು, ಕೆಲವರು ಅಶ್ವ ಸೈನಿಕರು. ಅವರೆಲ್ಲರೂ ಸತ್ಕುಲ ಪ್ರಸೂತರಾಗಿದ್ದು ರಾಕ್ಷಸ ರಾಜನ ಆದರ ಗೌರವಗಳಿಗೆ ಪಾತ್ರರಾಗಿದ್ದಾರೆ. ಲಂಕಾ ಪಟ್ಟಣದ ಮಧ್ಯದಲ್ಲಿರುವ ಸೇನೆಯ ಪಾಳೆಯದಲ್ಲಿ ನೂರಾರು ಸಾವಿರಾರು ರಾಕ್ಷಸ ಯೋಧರಿದ್ದಾರೆ. ಅವರ ಸಂಖ್ಯೆಯು ಕೋಟಿಗಿಂತಲೂ ಅಧಿಕವಾಗಿದೆ. ನಾನಾದರೂ ಆ ಸೇತುವೆಗಳನ್ನು ಮುರಿದು ಹಾಕಿದೆನು. ಕಂದಕಗಳನ್ನು ಕಲ್ಲುಗಳಿಂದಲೂ ಮುರಿದ ಸೇತುವೆಗಳಿಂದಲೂ ತುಂಬಿಬಿಟ್ಟೆನು. ಪ್ರಾಕಾರಗಳನ್ನು ನೆಲಸಮ ಮಾಡಿದೆನು. ಲಂಕೆಯನ್ನು ಸುಟ್ಟು ಹಾಕಿದೆನು. ಮಹಾತ್ಮರಾದ ರಾಕ್ಷಸರ ಸೈನ್ಯದಲ್ಲಿ ನಾಲ್ಕನೆಯ ಒಂದು ಭಾಗವನ್ನು ಧ್ವಂಸ ಮಾಡಿರುವೆನು. ರಾಘವ, ನಾವು ಯಾವುದಾದರೂ ಮಾರ್ಗದಿಂದ ಅಥವಾ ಯಾವುದಾದರೂ ಉಪಾಯದಿಂದ ಸಮುದ್ರವನ್ನು ದಾಟೋಣ. ಒಮ್ಮೆ ಸಮುದ್ರವನ್ನು ದಾಟಿ ಹೋದೆವೆಂದರೆ ವಾನರರಿಂದ ಲಂಕಾಪಟ್ಟಣವು ಧ್ವಂಸವಾದಂತೆಯೇ ಸರಿ. ಲಂಕಾಪಟ್ಟಣದಲ್ಲಿ ವಿಜಯವನ್ನು ಗಳಿಸಲು ಅಂಗದ, ದ್ವಿವಿಧ, ಮೈಂದ, ಜಾಂಬವಂತ, ಪನಸ, ನೀಲ, ಸೇನಾಪತಿಯಾದ ನಲ ಇವರೇ ಸಾಕು. ಉಳಿದ ವಾನರರನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಏನು ತಾನೇ ಮಾಡಬೇಕಾಗಿದೆ? ಅಂಗದನೆ ಮೊದಲಾದ ವೀರ ವಾನರರು ಆಕಾಶದ ಮೂಲಕವಾಗಿ ಹಾರಿಕೊಂಡು ಹೋಗಿ ರಾವಣನ ಮಹಾಪಟ್ಟಣವಾದ ಲಂಕೆಯನ್ನು ಪ್ರವೇಶಿಸಿ ಪರ್ವತ, ವನ, ಕಂದಕ, ಮಹಾದ್ವಾರ, ಪ್ರಾಕಾರ, ಭವನಗಳಿಂದ ಕೂಡಿದ ಲಂಕೆಯನ್ನು ಧ್ವಂಸ ಮಾಡಿ ಸೀತಾದೇವಿಯನ್ನು ಕರೆತರುತ್ತಾರೆ. ಈ ಮೂಲಕ ಹನುಮಂತನು ಅತ್ಯಂತ ಸೂಕ್ಷ್ಮವಾಗಿ ಹೆಚ್ಚಿನ ವಿವರಗಳಿಲ್ಲದೆ ತಾನು ಮಾಡಿದ ಕಾರ್ಯವನ್ನು ಶ್ರೀರಾಮನಿಗೆ ತಿಳಿಸಿ ಮುಂದೆ ಲಂಕೆಯನ್ನು ಜಯಿಸುವ ವಿಚಾರದಲ್ಲಿ ಅದರ ಮಹತ್ವವನ್ನಷ್ಟೇ ಇಲ್ಲಿ ತೋರಿಸುತ್ತಿದ್ದಾನೆ. ಅಷ್ಟೇ ಅಲ್ಲದೆ ವೀರ ನಾಯಕರಾದ ವಾನರ ಸೇನಾ ನಾಯಕರಲ್ಲಿ ಉತ್ಸಾಹವನ್ನು ಮೂಡಿಸುವಂತೆ ಆ ಸೇನಾ ನಾಯಕರಷ್ಟೇ ಹೋಗಿ ಆ ಯುದ್ಧವನ್ನು ಜಯಿಸಬಹುದು ಎಂಬ ಉತ್ಸಾಹಪೂರಿತವಾದ ಮಾತುಗಳನ್ನು ಆಡುತ್ತಿದ್ದಾನೆ.
ಆದುದರಿಂದ ನೀನು ಈಗಲೇ ಸೈನಿಕರಿಗೆ ಯುದ್ಧಕ್ಕೆ ಬೇಕಾಗುವ ವಸ್ತುಗಳನ್ನು ಸಂಗ್ರಹಿಸಲು ಆಜ್ಞಾಪಿಸು. ಅಂತೆಯೇ ಯಾತ್ರೆಗೆ ಯೋಗ್ಯವಾದ ಮುಹೂರ್ತದಲ್ಲಿ ಚೈತ್ರ ಯಾತ್ರೆಗಾಗಿ ಪ್ರಯಾಣ ಮಾಡು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.